ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಸುಮ್ಮನೆ ಎಂದು ಕುಳಿತವಳಲ್ಲ ಆದರೆ ಇವಳು ಉದ್ಯೋಗಿಯಲ್ಲ ಎಂದು ಕುಳಿತವಳಲ್ಲ ಆದರೆ ಇವಳು ಉದ್ಯೋಗಿಯಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ವಾರದಲ್ಲೊಂದು ರಜೆಯೂ ಇಲ್ಲ ಸಂಬಳಕ್ಕಾಗಿ ದುಡಿದವಳಲ್ಲ ವಾರದಲ್ಲೊಂದು ರಜೆಯೂ ಇಲ್ಲ ಸಂಬಳಕ್ಕಾಗಿ ದುಡಿದವಳಲ್ಲ வத்தியெந்தூசி இல்ல விறியைவள பாலிகளியெண்டூசே இல்ல விறியைவள பாலிகல்ல லெக்களில்

ಇವಳು ಸಪ್ರೀತೆ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಬೇಕು ದುಂದು ವೆಚ್ಚಕ್ಕೆ ಬೇಕು ವಿತ್ತ ಖಾತೆಯ ಅನುಭವ ಬೇಕು ದುಂದು ವೆಚ್ಚಕ್ಕೆ ಕಡಿವಾಣಬೇಕು ಶಿಕ್ಷಣದರಿವು ಇವಳಿಗೆ ಬೇಕು ಮಕ್ಕಳಿಗದನೂ ಕೊಡುತ್ತಿರಬೇಕು ಶಿಕ್ಷಣದರಿವು ಇವಳಿಗೆ ಬೇಕು ಮಕ್ಕಳಿಗದನೂ ಕೊಡುತ್ತಿರಬೇಕು ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಒಳ್ಳೆಯ ಸಂಸ್ಕಾರ ಪಡೆದಿರಬೇಕು ಹಿತಮಿತ ನುಡಿಯವಳಾಗಿರಬೇಕು ಒಳ್ಳೆಯ ಸಂಸ್ಕಾರ ಪಡೆದಿರಬೇಕು ಹಿತಮಿತ ನುಡಿಯವಳಾಗಿರಬೇಕು ಮನೆ ಮನ ಬೆಳಗಲು ತಿಳಿದಿರಬೇಕು ಅಂದದ ಬಾಳಿಗೆ ಗೃಹಿಣಿಗೆ ಬೆಳಕು ಮನೆ ಮನ ಬೆಳಗಲು ತಿಳಿದಿರಬೇಕು ಅಂದದ ಬಾಣಿಗೆ ಗೃಹಿಣಿಗೆ ಬೆಳಕು ಅಂದದ ಬಾಣಿಗೆ ಗೃಹಿಣಿಗೆ ಬೆಳಕು ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಸುಮ್ಮನೆ ಎಂದು ಕುಳಿತವಳಲ್ಲ ಆದರೆ ಇವಳು ಉದ್ಯೋಗಿಯಲ್ಲ ಸುಮ್ಮನೆ ಕುಳಿತವಳಲ್ಲ ಆದರೆ ಇವಳು ಉದ್ಯೋಗಿಯಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ